ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಮಾತ್ರೇ ನಮಃ, ಪಿತ್ರೇ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮೋ ನಮಃ, ಓಂ ಕುಲದೇವತಾ ಲಕ್ಷ್ಮೀ ಸಹಿತ ಭೂದೇವಿ ಸಹಿತ ನಾರಾಯಣಾಯ ನಮೋ ನಮಃ, ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಮಿತ್ರರೇ ನಮಸ್ಕಾರ. ಫಾಲ್ಗುಣ ಮಾಸಕ್ಕೆ ಸ್ವಾಗತ. ಉತ್ತರ ಫಾಲ್ಗುಣಿ ಅಂದರೆ ಉತ್ತರ ನಕ್ಷತ್ರ. ಹುಣ್ಣಿಮೆಯ ದಿವಸ ಆ ಉತ್ತರ ಫಾಲ್ಗುಣಿ ನಕ್ಷತ್ರ ಇದ್ದಿದ್ದರಿಂದಾಗಿ ಇದು ಫಾಲ್ಗುಣ ಮಾಸ ಎಂಬುದಾಗಿ ಪರಿಗಣನೆಗೊಳ್ಳುತ್ತೆ. ದಿನಾಂಕ 11/3/2024 ಅಂದರೆ ಮಾರ್ಚ್ 11, 2024ರಿಂದ ಸೋಮವಾರದ ಉತ್ತರಾಭಾದ್ರ ನಕ್ಷತ್ರದಿಂದ ಪ್ರಾರಂಭವಾಗುವಂಥ ಫಾಲ್ಗುಣ ಮಾಸ ಏಪ್ರಿಲ್ 8ರವರೆಗೆ ಸೋಮವಾರ, ಅದು ಕೂಡ ಉತ್ತರಾಭಾದ್ರ ನಕ್ಷತ್ರದಂದು ಅಮಾವಾಸ್ಯೆ, ಅಲ್ಲಿಯವರೆಗೆ ಈ ಒಂದು ಫಾಲ್ಗುಣ ಮಾಸದ ಅವಧಿ. ಈ ಒಂದು ಮಾಸ ಅಂದರೆ ತಿಂಗಳು ಯಾವ ರೀತಿಯಾಗಿ ಇದೆ ಎಂಬುದಾಗಿ ನೋಡೋಣ ಬನ್ನಿ ಮಿತ್ರರೇ. ತುಲಾರಾಶಿಯವರಿಗೆ ಯಾವ ರೀತಿಯಾದ ಫಲ ಇದೆ ಅಂತ ನೋಡ್ತಾ ಹೋದ್ರೆ, ತುಲಾರಾಶಿಯ ಅಧಿಪತಿಯಾದಂತಹ ಶುಕ್ರನು 31/3 ಮಾರ್ಚ್ 31ರವರೆಗೆ ಕುಂಭದಲ್ಲಿಯೂ, ಅನಂತರದಲ್ಲಿ ಮೀನರಾಶಿಗೆ ಉಚ್ಚ ರಾಶಿಗೆ ತನ್ನ ಯಾವ ರಾಶ್ಯಾಧಿಪತಿಯ ಶುಕ್ರನ ಉಚ್ಚ ಸ್ಥಾನ ಎಂದೇ ಕರೆಯಲ್ಪಡುವ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಲಗ್ನಾಧಿಪತಿಯಾದಂಥ ಶುಕ್ರ ಅಷ್ಟಮಾಧಿಪತಿಯೂ ಆಗಿದ್ದು 5 ಮತ್ತು 6ನೇ ಕ್ಷೇತ್ರವನ್ನು ಕೂಡ ಪ್ರವೇಶ ಮಾಡ್ತಾನೆ. ಇದರ ಅರ್ಥ ಇಷ್ಟೇ, ಈ ಒಂದು ರಾಶಿಯವರಿಗೆ ನಿಮ್ಮ ನಿಮ್ಮ ಜಾತಕವನ್ನು ಆಧರಿಸಿ ಅನೇಕ ವಿಧವಾದ ಬದಲಾವಣೆಗಳು ಖಂಡಿತ ಆಗಬಹುದು. ಕೇವಲ ರಾಶಿಯನ್ನು ಆಧರಿಸಿ ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೇವೆ, ಇದನ್ನು ಸಂಪೂರ್ಣ ಗಮನ ಕೊಡಿ. ನಿಮ್ಮ ಜಾತಕದಲ್ಲಿ ಎಲ್ಲಾದರೂ ಶುಕ್ರ ಮತ್ತು ರಾಹುವಿನ ಯುತಿ ಏನಾದರೂ ಇದ್ದಿದ್ದರೆ ಅಲ್ಲಿ ಆಗುವಂತಹ ಅನೇಕ ವಿಧವಾದಂತಹ ತೊಂದರೆಗಳು ಈ ಒಂದು ಸಂದರ್ಭದಲ್ಲಿ ಆಗುವ ಲಕ್ಷಣಗಳಿದೆ. ಶುಕ್ರ ರಾಹು ಯುತಿ ಇಲ್ಲದಿದ್ದರೆ ಅಷ್ಟೊಂದು ಕೆಟ್ಟ ಪರಿಣಾಮಗಳು ಆಗುವುದಿಲ್ಲ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಖಂಡಿತವಾಗಿ ನಿಮಗೆ ಅನೇಕ ಮಾಹಿತಿಗಳು ಯಾವ್ಯಾವ ರೀತಿಯಲ್ಲಿ ದೋಷ ಇದ್ರೆ ಏನು ಮಾಡ್ಕೊಳ್ಬೇಕು ಎಂಬುದಾಗಿ ಸಂಪೂರ್ಣ ಮಾಹಿತಿ ಸಿಗಲಿಕ್ಕಿದೆ. ಮಿತ್ರರೇ ನೋಡಿ, ಈ ಒಂದು ಶುಕ್ರ ಪಂಚಮದಲ್ಲಿ ಶನಿ ಮತ್ತು ಕುಜನ ಜೊತೆಗೆ ಇರುವುದರಿಂದಾಗಿ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿಯ ಜೊತೆಗೆ ಇರುವಂತಹ ಶುಕ್ರನಿಂದ ಏನು ಫಲ ಸಿಗಬಹುದು ಈ ಒಂದು ಫಾಲ್ಗುಣ ಮಾಸದಲ್ಲಿ ಅಂತ ಮೊದಲು ಚಿಂತನೆ ಮಾಡಿದಾಗ, ಈಗಾಗಲೇ ಪಂಚಮ ಶನಿ ಈಗಾಗಲೇ ನಡೀತಾ ಇರುವುದರಿಂದ ಅನೇಕ ವಿಧವಾದಂತಹ ಮಾನಸಿಕ ಒತ್ತಡಗಳು ಶನಿಯ ಮುಖಾಂತರ ನಿಮ್ಮ ನಿಮ್ಮ ಜಾತಕದ ಆಧಾರದ ಮೇಲೆ ಶನೈಶ್ಚರನ ಯಾವ ರೀತಿಯ ಫಲ ಎಂಬುದು ನಿರ್ಧಾರಿತ ಆಗುತ್ತೆ. ಅದರಲ್ಲೂ ಪಂಚಮದಲ್ಲಿ ಶನಿ ಜ್ಞಾನಕ್ಷೇತ್ರದಲ್ಲಿ ಅರಿಷ್ಟ ಸ್ಥಾನ ಎಂದೇ ಪರಿಗಣಿಸಲ್ಪಡುವಂತಹ ಶನಿ ಇರುವುದರಿಂದಾಗಿ ಕೆಲವೊಂದಿಷ್ಟು ವಿಷಯಗಳಿಗೆ ಮಾನಸಿಕವಾದಂತಹ ಚತುರ್ಥಾಧಿಪತಿಯಂತಹ ಶನಿಯು ಕೂಡ ಪಂಚಮದಲ್ಲಿರುವುದರಿಂದ ಸುಖಸ್ಥಾನದ ಅಧಿಪತಿಯಾಗಿರುವ ಶನಿ ಪಂಚಮದಲ್ಲಿದ್ದು ಲಗ್ನಾಧಿಪತಿಯಾದ ಅಂದರೆ ರಾಶಿಧಿಪತಿಯಾದ ಶುಕ್ರನು ಕೂಡ ಅಲ್ಲಿ ಇರುವುದರಿಂದಾಗಿ ಅನೇಕರಿಗೆ ಅನೇಕ ವಿಧವಾದಂತಹ ಉತ್ತಮ ಫಲಗಳು ಅಧ್ಯಯನದ ಯೋಗದಲ್ಲಿ ಸಿಗುವಂತಹ ಎಲ್ಲ ಲಕ್ಷಣಗಳು ಕೂಡ ಇದೆ. ನಿಮ್ಮ ಅಧ್ಯಯನದ ವಿಚಾರದಲ್ಲಿ ನಿಮಗಿರುವಂತಹ ಯಾವುದೇ ಕೌಶಲ್ಯ ಅತ್ಯಂತ ಉಪಯುಕ್ತವಾಗಿ ಹೆಚ್ಚು ಫಲಪ್ರದವಾಗುವಂತಹ ಯೋಗ, ವಿದೇಶಿ ಯೋಗ ಇತ್ಯಾದಿಗಳು ಕೂಡ ಕೆಲವರಿಗೆ ಕಂಡು ಬರ್ತದೆ. ಹಾಗೆಯೇ ಈ ಶನಿ ಶುಕ್ರ ಮಿತ್ರರಾಗಿದ್ದು ಅತ್ಯುತ್ತಮವಾದ ಫಲವನ್ನೇ ಕೊಡುತ್ತದೆ. ಆದರೆ 15 ಮಾರ್ಚ್ 15ರಿಂದ ಅನೇಕ ಏರುಪೇರುಗಳು ಕೆಲವರಿಗೆ ನೋಡಿ. ಶುಕ್ರವಾರ ಷಷ್ಠಿಯ ದಿವಸ ಕೃತ್ತಿಕಾ ನಕ್ಷತ್ರದ ದಿನ ಈ ಕುಜ ಎನ್ನುವಂಥವನು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಕೃತ್ತಿಕಾ ನಕ್ಷತ್ರ ಮತ್ತು ಕುಜ, ಈ ರೋಹಿಣಿ ಮತ್ತು ಕೃತ್ತಿಕಾ ನಕ್ಷತ್ರ ಇದ್ದ ದಿನ ಪ್ರವೇಶ ಮಾಡುವುದರಿಂದ ಈ ತುಲಾರಾಶಿಯವರು ಅನೇಕ ವಿಧವಾದ ಭೂಯೋಗಗಳಲ್ಲಿ ಅನೇಕ ವಿಧ ಗೊಂದಲಗಳನ್ನು ಎದುರಿಸಬೇಕಾಗ್ಬೋದು. ದೈವತಾರಾಧನೆ ಇದ್ದಂತಹ ವ್ಯಕ್ತಿಗಳು ಖಂಡಿತವಾಗಿಯೂ ಈ ಭೂ ವಿವಾದ, ಬಂಗಾರ ವಿವಾದಗಳು ಏನಾದರೂ ಇದ್ದಲ್ಲಿ ಯಶಸ್ವಿಯಾಗ್ತಾರೆ. ಅದೇ ರೀತಿಯಾಗಿ ಶನಿ ಕುಜ ಇದ್ದು ಕುಜನು ಸಹೋದರ ಕಾರಕನು ಆಗುವುದರಿಂದಾಗಿ ಅನೇಕ ವಿಧವಾದಂತಹ ಭೂಯೋಗ, ಬಂಗಾರ ಯೋಗ, ಸಹೋದರರಿಂದ ಬರುವಂತಹ ಹಣಕಾಸಿನ ಯೋಗ ಇತ್ಯಾದಿಗಳು, ಸಹೋದರರ ಸಹಕಾರದಲ್ಲಿ ಗೊಂದಲಗಳು ಸೃಷ್ಟಿಯಾಗುವುದು ನಿಮ್ಮ ನಿಮ್ಮ ಜಾತಕವನ್ನು ಆಧರಿಸಿ. ಇಲ್ಲಿ ಮುಖ್ಯವಾಗಿ ಶನಿ ಮತ್ತು ಕುಜನ ಯುತಿ ಬಂದಿರುವಂಥದ್ದು ಅನೇಕ ವಿಷಯಗಳನ್ನು ಇಲ್ಲಿ ಪ್ರಸ್ತುತಗೊಳಿಸ್ತಾ ಇದೆ. ಶುಕ್ರ ಶನಿ ಕುಜ ಮೂರು ಕೂಡ ಮಾರ್ಚ್ 15ರ ನಂತರ, ಅಂದರೆ ಶುಕ್ರವಾರ ಷಷ್ಠಿಯ ನಂತರದಲ್ಲಿ ಅನೇಕರಿಗೆ ಅತ್ಯುತ್ತಮವಾದ ಭೂಯೋಗವನ್ನು, ಬಂಗಾರ ಯೋಗವನ್ನು ಖಂಡಿತವಾಗಿ ತಂದುಕೊಡ್ತಾನೆ. ಅದೇ ರೀತಿಯಾಗಿ ಅದು ಉಂಟಾಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಜಾತಕದಲ್ಲಿ ಅದು ದೋಷಯುಕ್ತವಾದಂತಹ ಗ್ರಹವಾಗಿದೆ ಎನ್ನುವುದರಲ್ಲಿ ಸಂದೇಹ ಇಲ್ಲ. ಹಾಗಿದ್ದಲ್ಲಿ ಏನು ಪರಿಹಾರ ಮಾಡಿಕೊಳ್ಬೇಕು ಎನ್ನುವ ಚಿಂತನೆ ಬರ್ತದೆ. ಇದರ ಜೊತೆಗೆ ಈ ಶನಿ ಶುಕ್ರ ಕುಜನಿಂದ ಆಗುವಂಥದ್ದು ಮೂರು ವಿಚಾರಗಳು. ಒಂದು ಕುಟುಂಬ ಕ್ಷೇತ್ರ, ಒಂದು ಮಿತ್ರ ಕ್ಷೇತ್ರ, ನಿಮ್ಮ ಮಿತ್ರರಿಂದ ಬಂದಂತಹ ಹಣಗಳು, ಕೊಟ್ಟಂತಹ ಹಣಗಳು ಪುನಃ ಬರುವ ಯೋಗ, ಮತ್ತು ಬೇಕು ಎಂದು ಕುಟುಂಬದವರಾಗಲಿ ಮಿತ್ರರಾಗಲಿ ಹಣವನ್ನು ತೆಗೆದುಕೊಳ್ಳುವ ಯೋಗ, ಅದು ಬರದೇ ಇರಬಹುದು. ಹಾಗಾಗಿ ಎರಡು ದ್ವಂದ್ವ ಯುಕ್ತವಾದ ನೀತಿ ಇಲ್ಲಿ ಕಂಡು ಬರ್ತದೆ. ಶನಿ ಮತ್ತು ಕುಜನ ಯುತಿಯಿಂದ, ಶುಕ್ರ ಕುಜನ ಯುತಿಯಿಂದ ಬರುವಂಥದ್ದು, ಶನಿ ಕುಜನ ಯುತಿಯಿಂದ ಕಳೆದುಕೊಳ್ಳುವಂಥ ಯೋಗ, ಎರಡೂ ಕೂಡ ಕಂಡು ಬರುವುದರಿಂದಾಗಿ ಇದರ ಬಗ್ಗೆ ಹೆಚ್ಚಿನ ಗಮನ ಬೇಕು. ಅದೇ ರೀತಿಯಾಗಿ ಈ ಕುಜ ರಾಶ್ಯಧಿಪತಿ ಅಂದರೆ ಶುಕ್ರನಿಗೆ ಸಪ್ತಮದ ಸ್ಥಾನದ ಅಧಿಪತಿ ಕುಜ ಆಗ್ತಾನೆ, ದ್ವಿತೀಯ ಮತ್ತು ಸಪ್ತಮದ ಅಧಿಪತಿ ಆಗ್ತಾನೆ. ಹಾಗಾಗಿ ವಿವಾಹ ಸಂಬಂಧಿಯಾದಂತಹ ಅನೇಕ ವಿಚಾರಗಳು, ಪರಸ್ಪರ ಯಾವುದೇ ಒಂದು ಪಾರ್ಟ್ನರಲ್ಲಿ ಮಾಡ್ತಾ ಇರ್ತಕ್ಕಂಥ ಉದ್ಯೋಗಾದಿಗಳು, ಇವೆಲ್ಲವೂ ಕೂಡ ಅನೇಕ ವಿಧವಾದ ಬದಲಾವಣೆಗಳನ್ನು ತರುವಂಥ ಯೋಗವನ್ನು ಹೊಂದಿದೆ. ಇದು ಕೂಡ ವ್ಯತಿರಿಕ್ತವಾಗಿಯೂ ಅತಿ ಉಪಯುಕ್ತವಾಗಿಯೂ ಎರಡೂ ರೀತಿಯಾದ ಫಲವನ್ನು ಆ ಆ ಜಾತಕರಿಗೆ ಭಿನ್ನ ಭಿನ್ನವಾಗಿ ಕೊಡುವಂತಹ ಯೋಗವನ್ನು ಹೊಂದಿದೆ.
ಮಿತ್ರರೇ, ಹಾಗಿದ್ದಾಗ ಇಲ್ಲಿ ಈಶ್ವರ ಮತ್ತು ದುರ್ಗೆಯ ಆರಾಧನೆ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ, ಚಂಡಿ ಪಾರಾಯಣ ಮತ್ತು ಈಶ್ವರನ ಆರಾಧನೆ ಮತ್ತು ಆಂಜನೇಯನ ಆರಾಧನೆ ದೋಷಯುಕ್ತವಾಗಿ ಇವೆಲ್ಲ ವಿಚಾರದಲ್ಲಿ ಬಂದಾಗ ಮಾಡಿದರೆ ಅದು ಸರಿಯಾಗತ್ತೆ. ಆ ಆರಾಧನೆ ಕ್ರಮವನ್ನು ಮುಂದೆ ನೋಡೋಣ. ಈಗ ಮುಂದಿನದಾಗಿ ರಾಹುವಿನ ಜೊತೆಗೆ ರವಿ ಮಾರ್ಚ್ 14ರಂದು ಆ ಪಂಚಮಿ ಗುರುವಾರದಂದು ಪ್ರವೇಶ ಮಾಡ್ತಾನೆ, ಅದು ಭರಣಿ ನಕ್ಷತ್ರದಲ್ಲಿ. ಹಾಗಾಗಿ ಈ ಏಕಾದಶಾಧಿಪತಿಯಾದಂತಹ ರವಿ ತುಲಾರಾಶಿಯವರಿಗೆ ಆರನೇ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದು, ಅಲ್ಲಿ ಶುಕ್ರನ ಜೊತೆಗೆ ಯುತಿಯನ್ನು ಹೊನ್ನುವಂಥದ್ದು ರಾಹುವಿನ ಜೊತೆಗೆ. ಇಲ್ಲಿ ಅನೇಕ ವಿಧವಾದ ಗೊಂದಲಗಳು ಮತ್ತೆ ಕಾಣುತ್ತೆ. ಶುಕ್ರನು ಉಚ್ಚ ಸ್ಥಾನಕ್ಕೆ ಹೋಗಿದ್ದರಿಂದಾಗಿ ಅತ್ಯಧಿಕವಾದಂತಹ ಆರ್ಥಿಕ ಲಾಭಾದಿಗಳು, ದೈಹಿಕ ಲಾಭಾದಿಗಳು, ವಿವಾಹಾದಿ ಉತ್ತಮ ಲಾಭಾದಿಗಳು ಎಲ್ಲವೂ ಕೂಡ ಕಂಡು ಬರ್ತದೆ. ಆದರೆ ಶುಕ್ರ ರಾಹು ಯುತಿಯಿಂದಾಗಿ ಅನೇಕ ಅನಾರೋಗ್ಯಗಳು ಇತ್ಯಾದಿಗಳು, ಹಣಕಾಸಿನ ಹರಿವಿನಲ್ಲಿ ತೊಂದರೆಗಳು ಉಂಟಾಗುವಂತಹ ಲಕ್ಷಣಗಳು. ಇನ್ನು ರವಿ ಅಲ್ಲಿ ಪ್ರವೇಶ ಮಾಡಿದ್ದರಿಂದ ಇದ್ದ ಹಣಕಾಸು ಖಾಲಿಯಾಗುವಂತಹ ಯೋಗಗಳು ಕೂಡ ಕಂಡು ಬರ್ತದೆ. ಹಾಗಾಗಿ ರವಿ ರಾಹುವಿನಿಂದಾಗಿ ತಂದೆಯ ಅನಾರೋಗ್ಯ, ತಂದೆಯ ಆಸ್ತಿ ಭಾಗದಲ್ಲಿ ತೊಂದರೆ ಇತ್ಯಾದಿಗಳು ಕೂಡ ಇಲ್ಲೇ ಕಂಡು ಬರ್ತಕ್ಕಂಥದ್ದು. ಆದ್ದರಿಂದ ಇಲ್ಲೂ ಕೂಡ ರವಿ ಮತ್ತು ಶುಕ್ರ ಆ ಒಂದು ಯುತಿಯಿಂದಾಗಿ ಅನೇಕ ವಿಧವಾದಂತಹ ದೋಷಗಳು ಇಲ್ಲಿ ಕಂಡು ಬರ್ತದೆ. ಆದರೆ ಮೇಷರಾಶಿಯಲ್ಲಿರುವಂತಹ ಗುರುವಿನ ಒಂದು ಅನುಗ್ರಹ ಏನಿದೆ, ಯಾರು ಆ ಧರ್ಮಶೀಲರಾಗಿದ್ದಾರೋ, ನಿತ್ಯ ದೇವತಾ ಆರಾಧನೆಯಲ್ಲಿ ತಲ್ಲೀನರಾಗಿರ್ತಾರೋ, ಆ ಭಗವದ್ ಭಕ್ತಿಯನ್ನು ಹೊಂದಿರ್ತಾರೋ, ಭಗವಂತನಲ್ಲಿ ನಂಬಿಕೆಯನ್ನು ಹೊಂದಿರ್ತಾರೋ ಅವರಿಗೆ ಈ ಒಂದು ದುಷ್ಫಲಗಳು ಸುಫಲವಾಗಿ ಪರಿಣಮಿಸುವ ಯೋಗ ಇದೆ. ಹಾಗಾಗಿ ಎಲ್ಲಿ ಉತ್ತಮವಾದಂತಹ ಫಲ ಸಿಗ್ತದೆ ಅಂತ ಕೇಳಿದರೆ, ಇಲ್ಲಿ ಈ ಒಂದು ಸಂದರ್ಭದಲ್ಲಿ ಗಮನಿಸಿದಾಗ ಗುರುವಿನ ನೇರ ದೃಷ್ಟಿ ತುಲಾರಾಶಿಗೆ ಇರುವುದರಿಂದ ಈ ಫಾಲ್ಗುಣ ಮಾಸದಲ್ಲಿ ಈ ಶುಕ್ರನಿಂದ ಉಚ್ಚ ಸ್ಥಾನದಲ್ಲಿ ಸಿಗಬೇಕಾದಂಥ ಅಧಿಕ ಆರ್ಥಿಕ ಹರಿವು ಕೂಡ ನಿಮ್ಮ ನಿಮ್ಮ ಆರಾಧನೆಯ ಫಲದಿಂದ, ನಿಮ್ಮ ಜಾತಕದಲ್ಲಿರುವ ಭಿನ್ನತ್ವದ ಫಲದಿಂದ ಉಂಟಾಗ್ತದೆ. ಹಾಗಾಗಿ ಅತಿ ಮುಖ್ಯವಾಗಿ ಎಲ್ಲಿ ದೋಷಕಾರಿಯಾಗಿ ಯಾವ ಒಳ್ಳೆಯ ಫಲಗಳು ಸಿಗದ ರೀತಿಯಲ್ಲಿದ್ದರೆ ಅದಕ್ಕೆ ಈ ನಾಗಾರಾಧನೆ ಕೂಡ ಅನಿವಾರ್ಯವಾಗಿ ಇಲ್ಲಿ ಕಾಣ್ತದೆ. ಹಾಗಾಗಿ ಮೊದಲು ತಾಯಿ ತಂದೆ ನಮಸ್ಕಾರ ಮಾಡಿ ನಿತ್ಯವೂ ಕೂಡ. ಯಾವ ವ್ಯಕ್ತಿ ತಾಯಿ ತಂದೆಯ ನಮಸ್ಕಾರ ಮಾಡ್ತಾ ನಿತ್ಯವೂ ಗುರು ಮತ್ತು ಗಣಪತಿ ಮತ್ತು ಕುಲದೇವರ ಆರಾಧನೆಯನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೋ ಅವರಿಗೆ ಇಲ್ಲಿರುವ ಅನೇಕ ಕೆಟ್ಟ ಫಲಗಳು, ದುಷ್ಪರಿಣಾಮಗಳು ಕಡಿಮೆಯಾಗಿ ಉತ್ತಮ ಫಲ ಸಿಗುವುದಕ್ಕೆ ಉತ್ತಮ ಮಾರ್ಗ ಸಿಗತ್ತೆ. ಯಾರಾದರೂ ದೇವರೇ ಮನುಷ್ಯನ ರೂಪದಲ್ಲಿ ಬರ್ತಾನೆ ಅಂತ ಹೇಳ್ತಾರೆ. ನಿಮ್ಮ ಕಷ್ಟ ಸಂದರ್ಭದಲ್ಲಿ ಯಾರಾದರೂ ಕೂಡ ಆ ಲಗ್ನಾಧಿಪತಿಯೇ ಪಂಚಮ ಮತ್ತು ಆರನೇ ಮನೆಯಲ್ಲಿ ಕಾಣ್ತಾ ಇರೋದ್ರಿಂದಾಗಿ ಯಾವ ಒಂದು ವ್ಯಕ್ತಿಯಿಂದಲಾದರೂ ಆಕಸ್ಮಿಕವಾದಂತಹ ಉತ್ತಮವಾದಂತಹ ಮಾರ್ಗದರ್ಶನ ಅಥವಾ ಸಹಾಯ ಸಿಗುವ ಎಲ್ಲ ಯೋಗಗಳಿದೆ. ಶನಿಯ ಜೊತೆಗೆ ಶುಕ್ರನ ಯುತಿ ಇರುವುದರಿಂದಾಗಿ ನೀವು ಹಿಂದೆ ಯಾರಿಗೋ ಉಪಕಾರ ಮಾಡಿದ ಪರಿಣಾಮವಾಗಿ ಅದೇ ವ್ಯಕ್ತಿ ಅಲ್ಲದಿದ್ದರೂ ಇನ್ನೊಬ್ಬರಿಂದ ನಿಮ್ಮ ಕಷ್ಟ ಸಮಯಕ್ಕೆ ಸಹಾಯ ಆಗುವಂಥ ಲಕ್ಷಣ ಇದೆ. ಅದರಿಂದ ಅದನ್ನು ಪಡೆಯುವುದಕ್ಕಾಗಿ ವಿಶೇಷವಾಗಿ ದುರ್ಗಿ ಮತ್ತು ಈಶ್ವರ ಆರಾಧನೆ ಮತ್ತು ನಾಗಾರಾಧನೆ ಅತಿ ಮುಖ್ಯವಾಗಿ ಕಾಣುತ್ತೆ ಗಣಪತಿಯ ಆರಾಧನೆಯ ನಂತರ. ಆದರೆ ಮಿತ್ರರನ್ನು ಮತ್ತೊಮ್ಮೆ ಹೇಳ್ತೇನೆ, ಇಲ್ಲಿ ತಾಯಿಯನ್ನು ನಮಸ್ಕರಿಸದೆ ಯಾವ ಆರಾಧನೆಯೂ ಕೂಡ ಫಲ ಕೊಡುವುದಿಲ್ಲ. ತಾಯಿ ತಂದೆಯರನ್ನು ನಮಸ್ಕರಿಸಿ ಆದರಿಸಿ ಗೌರವದಿಂದ ಕಾಣ್ತಾ ಬನ್ನಿ. ಆ ಮೂಲಕವಾಗಿ ಉಳಿದ ಎಲ್ಲ ಫಲವನ್ನು ಖಂಡಿತವಾಗಿ ನೀವು ಪಡೆಯಬಹುದು. ಇನ್ನು ಮಿತ್ರರೇ, ಇನ್ನು ಅನೇಕ ವಿಚಾರಗಳನ್ನು ನಾವು ಗಮನಿಸ್ತಾ ಹೋದಾಗ ಕೆಲವರಿಗೆ ವಿದ್ಯಾ ಸ್ಥಾನದಲ್ಲಿ ಉತ್ತಮವಾದ ಫಲ ಕಂಡಿತು. ಹಾಗೆಯೇ ಈ ಒಂದು ದ್ವಿತೀಯ ಸ್ಥಾನದಲ್ಲಿ ಇರತಕ್ಕಂತಹ ಕುಜನ ಒಂದು ಉತ್ತಮವಾದ ಫಲಗಳು ಕೂಡ ಕಂಡು ಬರ್ತದೆ. ಇನ್ನು 10ನೇ ಮನೆಯ ಅಧಿಪತಿಯೇ ಚಂದ್ರನಾಗಿದ್ದರಿಂದ ಕ್ಷಣ ಕ್ಷಣಕ್ಕೂ ಬದಲಾಗುವ ಉದ್ಯೋಗ ವ್ಯವಸ್ಥೆಯಲ್ಲಿ ಅನೇಕರಿಗೆ ಅವರವರ ಜಾತಕದ ದಶಾನಾಥಾದಿಗಳ ಮೇಲೆ ಅವಲಂಬಿತವಾಗಿ ವ್ಯತ್ಯಾಸ ಆಗತ್ತೆ. ಆದರೆ ಹಣಕಾಸಿನ ಹರಿವು ಉತ್ತಮವಾಗಿ ಬರುವ ಯೋಗವೂ ಕೂಡ ಇದ್ದಿದ್ದರಿಂದ ಪ್ರಮೋಷನ್ ಇತ್ಯಾದಿಗಳು ಕೂಡ ಉದ್ಯೋಗದಲ್ಲಿ ಸಿಗುವ ಲಕ್ಷಣಗಳಿದೆ. ನಿಮ್ಮ ಯಾವುದೇ ನಿರ್ಧಾರಗಳು ಶುಕ್ರ ರಾಹು ಅಂದರೆ ಮಾರ್ಚ್ 31ರ ನಂತರ ಅನೇಕ ನಿರ್ಧಾರಗಳಲ್ಲಿ ವ್ಯತ್ಯಾಸ ಆಗುವಂಥದ್ದು, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಯೋಗಗಳು ಕೂಡ ಕಂಡು ಬರ್ತದೆ. ಅದಕ್ಕೆ ದುರ್ಗಿ ಮತ್ತು ನಾಗನ ಆರಾಧನೆಯಿಂದ ಸರಿಯಾದ ನಿರ್ಧಾರ ಉಂಟಾಗತ್ತೆ ಮತ್ತು ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಯಾವುದನ್ನು ಮಾಡಬೇಕು ಮಾಡಬಾರದು ಎಂಬುದಾಗಿ ತೀರ್ಮಾನ ತೆಗೆದುಕೊಳ್ಳುವುದು ಒಳ್ಳೆಯದು. ಒಮ್ಮೆ ಪ್ರಶ್ನೆ ಮಾರ್ಗಕ್ಕೆ ನೀವು ನಮ್ಮನ್ನು ಕೂಡ ಸಂಪರ್ಕಿಸಬಹುದು. ಒಮ್ಮೆ ಪ್ರಶ್ನೆ ಮಾರ್ಗಕ್ಕೆ ಸಂಪರ್ಕಿಸಲು ಅಸಾಧ್ಯವಾದ ಸಂದರ್ಭದಲ್ಲಿ ನಿಮ್ಮ ಹಿತವನ್ನು ಬಯಸುವ ಸದ್ಗುರು ದರ್ಶನ ಮಾಡ್ತಕ್ಕಂಥ, ಉತ್ತಮ ಮಾರ್ಗದರ್ಶನ ಮಾಡ್ತಕ್ಕಂತಹ ನಿಮ್ಮ ಗುರುಗಳ ಸಂಪೂರ್ಣ, ನೀವು ಯಾರನ್ನ ಸಂಪೂರ್ಣವಾಗಿ ನಿಮ್ಮ ಹಿತವನ್ನು ಬಯಸುವ ಗುರುಗಳಿದ್ದಾರೆ ಅಂತ ನಂಬಿದಿರೋ ಅಂತಹ ಮಾರ್ಗದರ್ಶಕರ ಮಾರ್ಗದರ್ಶನ ಅತ್ಯುತ್ತಮವಾಗಿ ಅನಿವಾರ್ಯವಾಗಿ ಬೇಕೇ ಬೇಕು. ಮಾರ್ಚ್ 31ರ ನಂತರ ಅನೇಕ ಗೊಂದಲಗಳು ಉಂಟಾಗತ್ತೆ. ಅದರಲ್ಲೂ ಕೂಡ ಮಾರ್ಚ್ 14ರ ನಂತರದಲ್ಲೇ ಅನೇಕ ಬದಲಾವಣೆಗಳು ಖಂಡಿತವಾಗಿ ಉಂಟಾಗುತ್ತೆ. ಆಗುವ ಬದಲಾವಣೆಗಳು ಒಳ್ಳೆಯದಾದಾಗ ಸಂತೋಷ, ಒಳ್ಳೆಯದ ಆಗದಿದ್ದರೆ ಅತಿಯಾದಂತಹ ಮನಕ್ಲೇಶ. ಹಾಗಾಗಿ ಈ ಮನಕ್ಲೇಶದಿಂದ ಹೊರಗೆ ಬಂದು ಸ್ವತಂತ್ರವಾಗಿ ಆ ಗುರುವಿನ, ಯಾಕೆಂದರೆ ರಾಶಿಗೆ ಗುರುವಿನ ದೃಷ್ಟಿ ಇರುವುದರಿಂದಾಗಿ ಅತ್ಯುತ್ತಮವಾದಂತಹ ಮಾರ್ಗದರ್ಶನ ಸಿಗುವ ಯೋಗ ಮತ್ತು ಅತಿ ಉತ್ತಮವಾದ ನಿರ್ಧಾರ ಯೋಗ ಇದು ಕೂಡ ಅತ್ಯಂತ ಪ್ರಬಲವಾಗಿದೆ. ಆದರೂ ಕೂಡ ದೀರ್ಘ ದೃಷ್ಟಿಯನ್ನು ಇರಿಸಿ ಮಾಡ್ತಕ್ಕಂತಹ ಹೊಸ ಯಾವುದಾದರೂ ಉದ್ಯೋಗವನ್ನು ಪ್ರಾರಂಭಿಸಬೇಕು ಎಂತಾದಾಗ ಇತ್ಯಾದಿಗಳಲ್ಲಿ ಮಾರ್ಗದರ್ಶನದ ಅಗತ್ಯ ಈ ಸಮಯದಲ್ಲಿ ಅತಿ ಮುಖ್ಯವಾಗಿದೆ. ಇನ್ನು ಈ ಒಂದು ಶೇರ್ ಮಾರ್ಕೆಟ್ ಇತ್ಯಾದಿ ಮಾಡ್ತಕ್ಕಂಥ ಇದ್ದವರು ಬಹಳ ಎಚ್ಚರದಿಂದ ಮಾಡಬೇಕಾಗ್ಬೋದು. ಏಕೆಂದರೆ ಶುಕ್ರ ರಾಹುವಿನ ಯುತಿ ಇದ್ದಾಗ ಇದ್ದದ್ದನ್ನೆಲ್ಲ ಕಳ್ಕೊಳ್ಳುವ ಯೋಗ, ಶುಕ್ರ ಉಚ್ಚ ಸ್ಥಾನಕ್ಕೆ ಹೋದಾಗ ಅತಿ ಉತ್ತಮವಾದ ಫಲಗಳಿಸುವ ಯೋಗ, ಎರಡೂ ಕೂಡ ಈ ರಾಹು ಮೀನರಾಶಿ ಇದ್ದಿದ್ದರಿಂದಲೇ ಈ ರೀತಿಯಾಗಿ ಕಂಡು ಬರ್ತದೆ ಮಿತ್ರರೇ. ಹಾಗಾಗಿ ಯಾವುದೇ ರೀತಿಯಾದಂತಹ ಸಂದೇಹ ಇದ್ದರೆ ನಮಗೆ ವಾಟ್ಸಪ್ ಮೂಲಕ ನೀವು ಕಳಿಸಿದಾಗ ನಾವು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತೇವೆ. ಅದಕ್ಕೆ ಯಾವ ಕ್ರಮ ಎಂಬುದನ್ನು ಅತಿ ಸುಲಭವಾಗಿ ನೀವು ನಮ್ಮನ್ನು ಸಂಪರ್ಕಿಸಲಿಕ್ಕೆ ಅವಕಾಶ ಇದೆ. ಮಿತ್ರರೇ, ಇಷ್ಟೊತ್ತು ಸಹನೆಯಿಂದ ಈ ವಿಡಿಯೋವನ್ನು ಕೇಳಿದ್ದಕ್ಕಾಗಿ ನಮ್ಮ ಆತ್ಮೀಯ ಧನ್ಯವಾದಗಳು. ನಿಮ್ಮ ಪ್ರತಿದಿನ ಪ್ರತಿಕ್ಷಣ ಜೀವನ ಎಲ್ಲವೂ ಕೂಡ ಅತ್ಯುತ್ತಮವಾಗಿ ನಿಮ್ಮ ತಾಯಿ ತಂದೆ ಅನುಗ್ರಹದ ಮೂಲಕವಾಗಿ, ಗುರು ಹಿರಿಯರ ಮಾರ್ಗದರ್ಶನದಿಂದಾಗಿ, ನಿಮ್ಮ ಕುಲದೇವತಾ ಆರಾಧನೆಯ ಫಲದಿಂದಾಗಿ ಅತ್ಯುತ್ತಮವಾಗಿ ಆಗಲಿ, ಉತ್ತಮ ಜೀವನ ನಿಮ್ಮದಾಗಲಿ. ಹಾಗಾಗಿ ನಮ್ಮ ಎಲ್ಲ ಮನಸಾರೆ ಮನದಾಳದ ಆಶೀರ್ವಾದ ಸತ್ಯಾಸಂತು ಯಜಮಾನಸ್ಯ ಕಾಮಾಹ, ನಿಮ್ಮ ಎಲ್ಲ ಉತ್ತಮವಾದ ಮನೋಕಾಮನೆಗಳು ಈಡೇರಲಿ. ಈ ಫಾಲ್ಗುಣ ಮಾಸ ಮುಂದಿನ ಸಂವತ್ಸರದ ಹಿಂದಿನ ಮಾಸವಾಗಿ ಈ ಒಂದು ಮುಂದಿನ ಸಂವತ್ಸರಕ್ಕೆ ಅತ್ಯುತ್ತಮವಾದ ನಾಂದಿಯನ್ನು ಹಾಡಿ ಅತಿ ಉತ್ತಮವಾದಂತಹ ಫಲವನ್ನು ಪಡೆಯುವಂತಾಗಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.